ಮಕ್ಕಳ ಬ್ರೇಕ್ಫಾಸ್ಟ್ ಮತ್ತು ಲಂಚ್ ಬಾಕ್ಸಿಗೆ ಏನು ಮಾಡೋದು ಅಂತ ಯೋಚನೆ ಮಾಡೋ ತಾಯಂದ್ರೆ ಈ ರೀತಿಯಾಗಿ ನೀವು ಹೈ ಪ್ರೋಟೀನ್ ಪಲಾವ್ ಮಾಡಿ ಮಕ್ಕಳ ಬ್ರೇಕ್ಫಾಸ್ಟಿಗೂ ಆಗುತ್ತೆ ಲಂಚ್ ಬಾಕ್ಸಿಗೆ ಆಗುತ್ತೆ ರುಚಿ ಜೊತೆ ಆರೋಗ್ಯಕರವಾದ ಒಂದು ಕಿಡ್ನಿ ಬೀನ್ಸ್ ಅಥವಾ ರಾಜ್ಮಾ ಪಲಾವ್ ತುಂಬ ರುಚಿಯಾಗಿರುತ್ತೆ ಆರೋಗ್ಯಕರವಾದ ರೆಸಿಪಿ ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ ಮ ಮಕ್ಕಳಂತೂ ಫುಲ್ ಬಾಕ್ಸ್ ಖಾಲಿ ಮಾಡ್ಕೊಂಡು ಬಂದೇ ಬರ್ತಾರೆ ಹಂಡ್ರೆಡ್ ಪರ್ಸೆಂಟ್ ಈ ರೀತಿಯಾಗಿ ಮೊಸರಾಯಿತರ ಜೊತೆ ಕೊಟ್ಟರೆ ಫುಲ್ ಬಾಕ್ಸ್ ಖಾಲಿ ಆರೋಗ್ಯಕರವಾಗಿ ಇರ್ತಾರೆ ಯಾವ ರೀತಿ ಮಾಡೋದು ಅಂತ ನೋಡೋಣ ಇಲ್ಲಿ ಶುಂಠಿ ತೊಗೊಂಡಿದ್ದೀನಿ ನಾನು ನಾಲ್ಕು ಇಂಚಷ್ಟು ಹಾಗೆ ಬೆಳ್ಳುಳ್ಳಿ ನಾ ಹತ್ತು ಹಸಿಮೆಣ್ಸಿನ್ಕಾಯಿ ಪುದೀನ ಮತ್ತು ಕೊತ್ತಂಬರಿ ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ ಹಾಗೆ ಒಂದರಿಂದ ಅಂದ್ರೆ ಸ್ವಲ್ಪ ದೊಡ್ಡ ಹಾತ್ರದ ಈರುಳ್ಳಿ ಕೂಡ ನಾನು ಈ ರೀತಿ ಹೆಚ್ಕೊಂಡ್ಬಿಟ್ಟು ಇದರಲ್ಲಿ ಹಾಕೊಳ್ತೀನಿ ಇದನ್ನ ಒಂದು ಮಿಕ್ಸಿ ಅಲ್ಲಿ ಹಾಕೊಂಡು ರುಬ್ಕೋಬೇಕು ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಇದ್ರೆ ತುಂಬಾ ಚೆನ್ನಾಗಿರುತ್ತೆ ಸ್ವಲ್ಪ ನೀರ್ ಹಾಕೊಂಡ್ಬಿಟ್ಟು ರುಬ್ಕೊಳ್ಳೋಣ ಈ ರೀತಿಯಾಗಿ ರುಬ್ಕೊಂಡ್ ಮಾಡಿದ್ರೆ ಈರುಳ್ಳಿ ಅಹ್ ತುಂಬಾ ಒಂಥರ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ ಹಾಗಾಗಿ ನಾನು ಈ ರೀತಿ ಮಾಡ್ತಾ ಇದ್ದೀನಿ ಶುಂಠಿ ಕೂಡ ನಾನು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ ಒಂದು ನಾಲ್ಕು ಇಂಚಷ್ಟು శుంఠి హాకీ నాలు ఇంచు శుంఠి వంద ఫుల్ ఎసుడు బి తోబిట్టు అదని సుల్బిట్టు ఫుల్ బుల్ హాకొని ఆగి కొత్తబ్రి పుదీనా ఈరుళ్ళి అదే రుబ్కొంబిట్టు నన్ను ఇట్కీ అదక హచ్చుకుడుకంత ముంచే నొదుబిట్టు ఇకొతీ ఒర్ధ గ్లాస్ అు అక్కడే తొలగిబుట్టు నన్ను ఇట్కీ నంతర నేను తర్కారిన కట్మీ ఇట్క ಸೊ ಅಷ್ಟರಲ್ಲಿ ಅಂದರೆ ರೈಸು ಪಲಾವ್ ತುಂಬ ಚೆನ್ನಾಗಿ ಬರುತ್ತೆ ಉದ್ರ ಬರುತ್ತೆ ಮೊದಲೇ ನೀವು ಅಕ್ಕಿ ತೊಳೆದಿಟ್ರೆ ಇಲ್ಲಿ ನಾನು ಒಂದು ಕುಕ್ಕರನ್ನು ನಾನು ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ ಸೊ ಕುಕ್ಕರನ್ನು ಆನ್ ಮಾಡಿಬಿಟ್ಟು ಇದರಲ್ಲಿ ಸ್ವಲ್ಪ ಎಣ್ಣೆ ಕೂಡ ಹಾಕೊಳ್ತೀನಿ ಹೇಳಿದ್ನಲ್ವ ತುಂಬ ರುಚಿಯಾಗಿರುತ್ತೆ ಮತ್ತು ಬೇಗ ಕೂಡ ಆಗುತ್ತೆ ಹಾಗಾಗಿ ಈ ರೀತಿಯಾಗಿ ನೀವು ಮಾಡಿ ಇಲ್ಲಿ ನಾನು ಒಂದು ಏಳರಿಂದ ಎಂಟು ಸ್ಪೂನಷ್ಟು ಎಣ್ಣೆನ ಹಾಕೊಳ್ತಾ ಇದ್ದೀನಿ ಎಣ್ಣೆ ಸ್ವಲ್ಪ ಬಿಸಿ ಆಗಲಿ ಆ ನಂತರ ನಾವು ಪಲಾವ್ಗೆ ಬೆಳೆಸುವಂತಹ ಡ್ರೈ ಐಟಮ್ಸನ್ನು ಹಾಕೊಳ್ಳೋಣ ಸ್ವಲ್ಪ ಎಣ್ಣೆ ಬಿಸಿಯಾಗಲಿ ನಾನು ಅರ್ಧ ಈರುಳ್ಳಿ ಅರ್ಧ ಟೊಮೊಟೊ ಹಣ್ಣು ಹಾಕೊಳ್ತಾ ಇದ್ದೀನಿ ಟೊಮೆಟೊ ಅರ್ಧ ಅಷ್ಟೇ ಹಾಕೊಳ್ತಾ ಇದ್ದೀನಿ ನೋಡಿ ಇದು ರಾಜ್ಮಾ ನಾನು ರಾತ್ರಿನೇ ನೆನೆಸ್ಬಿಟ್ಟು ಇಟ್ಕೊಂಡಿದ್ದೆ ಅರ್ಧ ಬಟ್ಲಷ್ಟಿದೆ ಹಾಗೆ ಕ್ಯಾರೆಟ್ ಬೀನ್ಸ್ ಮತ್ತು ಅರ್ಧ ಬಟ್ಲಷ್ಟು ಬಟಾಣಿ ಕೂಡ ರಾತ್ರಿನೇ ನೆನೆಸಿ ಇಟ್ಕೊಳ್ಬೇಕು ಬೆಳಗ್ಗೆ ಮಾಡೋದಿದ್ರೆ ಸೊ ಎಣ್ಣೆ ಕೂಡ ಬಿಸಿಯಾಗಿದೆ ಈಗ ಪಲಾವ್ ಎಲೆ ಬಡ ಸೋಪು ಆಮೇಲೆ ಲವಂಗ ಏಲಕ್ಕಿ ಹಾಗೆ ಸ್ವಲ್ಪ ಚಕ್ಕೆ ಇದನ್ನೆಲ್ಲ ಹಾಕೋಬೇಕು ನೋಡಿ ಬಡೇ ಸೊಪ್ಪು ಹಾಕಿದ್ದೀನಿ ಪಲಾವ್ ಚಕ್ಕೆ ಲವಂಗ ಏಲಕ್ಕಿ ಅದನ್ನ ಹಾಕಿದ ನಂತರ ಇಲ್ಲಿ ಅರ್ಧ ಈರುಳ್ಳಿ ಹೆಚ್ಚಿಟ್ಟಿದ್ನಲ್ವ ಅದನ್ನ ಇದರಲ್ಲಿ ಹಾಕೊಳ್ತಾ ಇದ್ದೀನಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಇದನ್ನು ಫ್ರೈ ಮಾಡ್ಕೋಬೇಕು ಯಾಕಂದರೆ ನಾನು ಆಲ್ರೆಡಿ ಒಂದು ಈರುಳ್ಳಿ ಮಿಕ್ಸಿ ಜಾರಲ್ಲಿ ಅಂದರೆ ರುಬ್ಕೊಂಡಿದ್ದೀನಿ ಮಸಾಲೆಯಲ್ಲಿ ಹಾಗಾಗಿ ಅರ್ಧ ಈರುಳ್ಳಿ ಅರ್ಧ ಟೊಮೆಟೊ ಹಾಕೊಳ್ತಾ ಇದ್ದೀನಿ ಸೊ ಟೊಮೆಟೊ ಈರುಳ್ಳಿ ಹಸಿ ವಾಸನೆ ಆಗೋ ತನಕ ಎಲ್ಲ ಮಿಕ್ಸ್ ಮಾಡಿ ಫ್ರೈ ಆದಮೇಲೆ ರುಬ್ಬಿರುವಂತಹ ಈ ಪೇಸ್ಟನ್ನು ಇದರಲ್ಲಿ ಹಾಕೋಬೇಕು ಹಾಕ್ಕೊಂಡು ಇದು ಅಷ್ಟೇ ಒಂದು ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲಿ ಮಿಕ್ಸ್ ಮಾಡ್ಕೋಬೇಕು ಈ ರೀತಿಯಾಗಿ ಎಲ್ಲ ಶುಂಠಿ ಬೆಳ್ಳುಳ್ಳಿ ಎಲ್ಲ ಕರೆಕ್ಟಾಗಿ ಈರುಳ್ಳಿ ಎಲ್ಲ ಹಾಕಿದ್ದೀವಲ್ವ ಸೊ ಹಸಿ ವಾಸನೆ ಹೋಗೋ ತನಕ ಮಿಕ್ಸ್ ಮಾಡಿಕೊಂಡು ನಾಲ್ಕರಿಂದ ಐದು ಸ್ಪೂನಷ್ಟು ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ ನೀವು ನೋಡ್ತಾ ಇರ್ಬೋದು ಒಂದು ಅರ್ಧ ಕಪ್ ಅದು ಒಂದು ನಾಲ್ಕರಿಂದ ಐದು ಸ್ಪೂನಷ್ಟಾದರೂ ಹಾಕೋಬೋದು ನೋಡಿ ಇಷ್ಟು ಚೆನ್ನಾಗಿ ಈ ರೀತಿಯಾಗಿ ಎಣ್ಣೆ ಬಿಟ್ಕೋಬೇಕು ಇದರಲ್ಲೇ ಒಂದು ಎರಡು ಅಷ್ಟು ಒಣ ದ್ರಾಕ್ಷಿ ಒಂದು ಇಪ್ಪತ್ತು ಗೋಡಂಬಿನ ಹಾಕೊಳ್ಳಿ ತುಂಬ ಚೆನ್ನಾಗಿರುತ್ತೆ ಮಧ್ಯೆ ಮಧ್ಯೆ ಅದು ಸ್ವೀಟ್ ಸ್ವೀಟು ಆ ಗೋಡಂಬಿ ಸಿಗ್ತಾ ಇರುತ್ತೆ ದ್ರಾಕ್ಷಿ ಸಿಗ್ತಾ ಇರುತ್ತೆ ರುಚಿ ತುಂಬ ಚೆನ್ನಾಗಿರುತ್ತೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಈಗ ನಾನು ಹೆಚ್ಚಿರುವಂಥ ತರಕಾರಿಗಳನ್ನು ನಾನು ಹಾಕೊಳ್ತಾ ಇದ್ದೀನಿ ಹಾಗಿದು ಬಟಾಣಿ ಹಾಕೊಂಡಿದ್ದೀನಿ ಹಾಗೆ ಕಿಡ್ನಿ ಬೀನ್ಸ್ ಅಥವಾ ರಾಜ್ಮಾ ಇದು ಹೈ ಪ್ರೋಟೀನ್ ಇರುವಂತಹ ಇದು ಕಾಳು ಹಾಗಾಗಿ ರಾತ್ರಿ ನೆನೆಸ್ಬಿಟ್ಟು ಈ ರೀತಿಯಾಗಿ ಮಾಡಿಕೊಳ್ಳಿ ಕ್ಯಾರೆಟ್ ಮತ್ತು ಬೀನ್ಸ್ ಈ ರೀತಿಯಾಗಿ ನಾವು ಮಾಡ್ತಾ ಇದ್ವಿ ಮಕ್ಕಳು ಕಿಡ್ನಿ ಬೀನ್ಸ್ ಪಲ್ಯ ಅಥವಾ ಸಾರು ಮಾಡಿದರೆ ತಿನ್ನಲ್ಲ ಹಾಗಾಗಿ ಪಲಾವಲ್ಲಿ ಯೂಸ್ ಮಾಡ್ತೀನಿ ಹಾಗೆ ಹೆಚ್ಚಾಗಿ ಈ ಥರ ಹಾಕಿದರೆ ತುಂಬ ರುಚಿಯಾಗಿರುತ್ತೆ ಮಕ್ಕಳು ತಿಂದೇ ಇರೋರು ಕೂಡ ತಿಂತಾರೆ ಹಾಗಾಗಿ ಈ ರೀತಿಯಾಗಿ ನೀವು ಮಾಡಿದರೆ ಅವ್ರು ಇಷ್ಟಪಟ್ಟು ತಿಂತಾರೆ ಸ್ವಲ್ಪ ಅರಿಶಿನ ಅರ್ಧ ಸ್ಪೂನ್ ಧನಿಯಾ ಪುಡಿ ಅರ್ಧ ಸ್ಪೂನ್ ಜೀರಿಗೆ ಪುಡಿ ಹಾಗೆ ಪಲಾವ್ ಮಸಾಲ ಹಾಕಿದ್ದೀನಿ ಒಂದು ಅಷ್ಟು ಮನೇಲಿ ಮಾಡಿರೋವಂಥದ್ದು ಹಾಗೆ ಅರ್ಧ ಸ್ಪೂನ್ ಗರಂ ಮಸಾಲ ರುಚಿಗೆ ತಕ್ಕಷ್ಟು ಉಪ್ಪು ఇదన్నె హాకెండు చనం మిక్స్కొడ నన్ను యావదే మసాలేన పౌడరు అందర నేను అంతదే హాకీరవు యావదూ ప్యాకెట్ మసాలే హాకాల ఫ్రెండ్స్ హాయి ಈ ರೀತಿಯಾಗಿ ನೀವು ಮಾಡಿಕೊಂಡ್ರೆ ರುಚಿ ತುಂಬ ಜಾಸ್ತಿ ಇರುತ್ತೆ ಆದಷ್ಟು ಮನೆಯಲ್ಲೇ ಇರುವಂತಹ ಕೆಲವು ಸಾಮಗ್ರಿಯೂ ಯೂಸ್ ಮಾಡಿಬಿಟ್ಟು ನೀವು ಪೌಡ್ರನ್ನ ಅಂದರೆ ಮಸಾಲೆ ಐಟಮನ್ನು ಮಾಡಿಕೊಳ್ಳಿ ಜೀರಿಗೆ ಆಗಲಿ ಧನಿಯಾ ಪುಡಿ ಆಗಲಿ ಗರಂ ಮಸಾಲೆ ಇದನ್ನೆಲ್ಲ ಮನೆಯಲ್ಲೇ ಮಾಡಿಕೊಂಡ್ರೆ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಹೆಚ್ಚಾಗಿ ಹೊರಗಡೆ ತಂದು ತಿನ್ನೋದು ಒಳ್ಳೆಯದಲ್ಲ ಸೊ ಈಗ ನಾನು ತೊಳೆದಿಟ್ಟಿದ್ದಲ್ವ ಅಕ್ಕಿ ಅದನ್ನು ನಾನು ಇದರಲ್ಲಿ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಮೂರು ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ಬಿಸಿ ನೀರನ್ನೇ ಹಾಕೊಳ್ಳಿ ತುಂಬ ಚೆನ್ನಾಗಿ ಬರುತ್ತೆ ತಣ್ಣೀರು ಹಾಕೊಳ್ಳೋದ್ಕಿಂತ ಬಿಸಿ ನೀರು ಹಾಕ್ಕೊಂಡ್ರೆ ಉದುರು ಉದ್ರಾಗಿ ಬರುತ್ತೆ ಹಾಗಾಗಿ ಈ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಂದು ನಿಧಾನಕ್ಕೆ ಒಂದು ತರ್ಟಿ ಸೆಕೆಂಡ್ ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪು ಕಮ್ಮಿ ಅನಿಸಿದ್ರೆ ಉಪ್ಪು ನೋಡಿಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ಸೊ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ ನಂತರ ಲಾಸ್ಟಲ್ಲಿ ಒಂದು ಸ್ಪೂನಷ್ಟು ನಾನು ತುಪ್ಪನ ಹಾಕ್ಕೊಳ್ತಿದ್ದೀನಿ ಲಾಸ್ಟಲ್ಲಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಹಾಗಾಗಿ ನಾನು ಲಾಸ್ಟಲ್ಲಿ ತುಪ್ಪ ಹಾಕೊಂಡಿದ್ದೀನಿ ಮಿಕ್ಸ್ ಮಾಡಿಕೊಂಡು ನೋಡಿ ಒಂದು ಈ ಥರ ಕುದಿ ಸ್ಟಾರ್ಟ್ ಆದ ತಕ್ಷಣವೇ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಎರಡು ವಿಸಲ್ ಬಂದರೆ ಸಾಕು ಯಾಕಂದರೆ ಅಕ್ಕಿನ ನಾನು ಮೊದಲೇ ನೆನೆಸಿದ್ದೆ ಅಕ್ಕಿ ನೆನೆಸಿಲ್ಲ ಅಂದರೆ ಮೂರು ವಿಸಲ್ ಮಾಡ್ಕೊಳ್ಳಿ ಸೊ ಈಗ ಎರಡು ವಿಸಲ್ ಆಗೋ ತನಕ ನಾವು ಬೇರೆ ಕೆಲಸಗಳನ್ನು ಮಾಡ್ಕೋಬೋದು ಅಥವಾ ಮೊಸರು ಕೂಡ ಮಾಡ್ಕೊಳ್ಳಿ ಕೆ ಒಂದು ಎರಡು ವಿಸಲ್ ಒಂದು ಐದು ನಿಮಿಷದಲ್ಲಿ ಆಗುತ್ತೆ ಸೊ ಈಗ ವಿಸಲ್ ಕೂಡ ಆಯಿತು ವಿಸಲ್ ಆದಮೇಲೆ ಐದು ನಿಮಿಷದ ನಂತರ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ತುಂಬ ಚೆನ್ನಾಗಿ ಬಂದಿದೆ ಕುಕ್ಕರ್ ಲಿಡ್ಡನ್ನು ಓಪನ್ ಮಾಡಿದ ತಕ್ಷಣ ಘಮ ಘಮ ಪರಿಮಳ ತುಂಬ ಚೆನ್ನಾಗಿ ಬರುತ್ತೆ ಈ ರೀತಿಯಾಗಿ ನೀವು ಒಮ್ಮೆ ಮಾಡಿ ಹೈ ಪ್ರೋಟೀನ್ ಪಲಾವ್ ಇದು ಬ್ರೇಕ್ಫಾಸ್ಟ್ ಲಂಚ್ ಬಾಕ್ಸಿಗೆ ಮಕ್ಕಳ ಆರೋಗ್ಯದ ದೃಷ್ಟಿಯಲ್ಲಿ ನಾವು ತಾಯಿಂದರು ಈ ರೀತಿಯಾಗಿ ನಾವು ಅವಾಗ ಸ್ವಲ್ಪ ಚೇಂಜಸ್ ಮಾಡಿ ಮಕ್ಕಳ ಲಂಚ್ ಬಾಕ್ಸಿಗೆ ಕೊಡ್ತಾ ಇದ್ರೆ ರುಚಿ ಜೊತೆ ಆರೋಗ್ಯಕರವಾದ ಒಂದು ರೆಸಿಪಿ ಕೂಡ ಹೇಳ್ಬೋದು ಇದು ಈ ರೀತಿಯಾಗಿ ನೀವು ಲಂಚ್ ಗೆ ಕೊಟ್ರೆ ಅವರು ಖುಷಿ ಖುಷಿಯಾಗಿ ತಿಂದು ಫುಲ್ ಬಾಕ್ಸ್ ಖಾಲಿ ಮಾಡಿಕೊಂಡು ಬರ್ತಾರೆ ಇದು ಚಿಕ್ಕವರಿಂದ ಹಿಡಿದು ದೊಡ್ಡವರಿಗೆ ಎಲ್ಲರೂ ಇಷ್ಟವಾಗುವಂತಹ ಈ ರೆಸಿಪಿ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಹಾಗೆ ನನ್ನ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಆರೋಗ್ಯಕರವಾದ ರೆಸಿಪಿ ಜೊತೆ ಸಿಗ್ತೀನಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಬಾಯ್ ಟೇಕ್ ಕೇರ್